ಹುಣ್ಣಿಮೆಯ ಬೆಳಕಲ್ಲಿ ಎಲ್ಲೋ ಶೋ ಲೈಟ್ಸಿಂದ ಸ್ಟೇಜ್ ತುಂಬಾನೇ ಹೊಳಿತಾ ಇತ್ತು. ಒಂದು ಸುಂದರವಾದ ಸಂಗೀತ ಗಿಟಾರಿನಿಂದ ಆ ರಾತ್ರಿ ಇನ್ನೂ ಚೆನ್ನಾಗ್ ಅನಿಸ್ತಾ ಇತ್ತು. ಆದ್ರೆ ಒಂದು ಅಚಾನಕ್ಕಾಗಿ ಒಂದ್ ಶಬ್ದ ಆ ಪೂರ್ತಿ ವಾತಾವರಣನ್ನೇ ಕೆಡಿಸ್ಬಿಡ್ತು. ಆ ಸ್ಟೇಜಲ್ಲಿ ಒಬ್ಬ ರಾಕ್ ಸ್ಟಾರ್ ಜಮಾನೋ ನೇರವಾಗಿ ಸ್ಮಶಾನದಿಂದ ಎದ್ದು ಬಂದಿದ್ದ. ಅವನ್ ಪಕ್ಕ ಲಾಯಲ್ ಬಟ್ಲರ್. ಆ ರಾಕ್ ಸ್ಟಾರಿನ ಮ್ಯೂಸಿಕ್ಕಿಗೆ ಅಲ್ಲಿ ಒಬ್ಬ ವ್ಯಕ್ತಿ ಅಷ್ಟೇ ಕೂತಿದ್ದ. ಅವನ ಹೆಸರು ಮಹೇಶ್ ಅಂತ.
ಕಿರ್ಚ್ಬಿಟ್ಟು ಎಲ್ಲದನ್ನು ಹಾಳು ಮಾಡ್ಬಿಟ್ಟ. ನನ್ನ ನೋಡಿ ಮೂರನೇ ಸಲ ಪ್ರಜ್ಞೆ ತಪ್ತಾ ಇರೋದು. ಇವನ್ಗೆ ಪ್ರಜ್ಞೆ ಬರೋವಾಗ ಮಾಡು ಆಂಟನಿ. ನೀವ್ ಹೇಳ್ದಾಗೆ ಆಗ್ಲಿ.
ಆಂಥೋನಿ ಮಹೇಶ್ ಹತ್ರ ಹೋಗಿ ನೀರ್ ತಗೊಂಡು ಅವನ್ ಮುಖದ ಮೇಲೆ ಹಾಕ್ತಾನೆ.
ಯಾರ್ ನೀವು? ನಿನ್ ತಮ್ಮನ್ ಗುರುತು ನಿನ್ಗೆ ಸಿಕ್ಕಲಿಲ್ವಾ? ತಮ್ಮ, ತಮ್ಮ, ನನ್ನ ಬಿಟ್ಬಿಡೋ, ನಾನೇನು ಮಾಡಿಲ್ಲ. ತಮ್ಮ, ನಿನ್ಗೆ ಈ ವಿಷಯದ ಬಗ್ಗೆ ಯಾವಾಗಿಂದ ಗೊತ್ತು? ಹೇಳ್ತೀನಿ, ಹೇಳ್ತೀನಿ, ಎಲ್ಲದನ್ನೂ ಹೇಳ್ತೀನಿ. ತುಂಬಾ ಹಿಂದೆ ಚರಣ್, ಶಿವಾಂಗಿ ಮತ್ತೆ ಅವಿನಾಶ್ ನನಗೆ ಹೇಳಿದ್ದು. ನಾನ್ ದುರಾಸೆಗೊಳಗಾಗಿದ್ದೆ ತಮ್ಮ. ತಂದೆಯವರು ಕೂಡ ಎಲ್ಲ ಪ್ರಾಪರ್ಟಿನೂ ನಿನ್ನ ಹೆಸರಿಗೆ ಬರೀಬೇಕು ಅಂತಿದ್ರು. <laughs> ಸಾಕು, ನನಗಿನ್ನೇನು ಕೇಳಕ್ಕಿಷ್ಟ ಇಲ್ಲ ಆಂಟನಿ.
ಆಂಥೋನಿ ಗಿಟಾರ್ ತಂತಿಯಿಂದ ಮಹೇಶ್ ಕತ್ತನ್ನ ಕುಯ್ದ್ಬಿಡ್ತಾನೆ. ರಾಕ್ ಸ್ಟಾರ್ ಏನೋ ಒಂದು ನೆನ್ಪು ಮಾಡ್ಕೊಳ್ತಾನೆ.
ಅಯ್ಯೋ ಮೋಸ. <laughs>
ರಾತ್ರಿ ಹೊತ್ತಾಗಿತ್ತು. ಅಲ್ಲಿಂದ ಒಬ್ಬ ರಾಕ್ ಸ್ಟಾರ್ ವಿಜಯ್ ತನ್ನ ಈವೆಂಟಿಂದ ಮನೆಗೆ ಹೋಗ್ತಾ ಇದ್ದ, ಮತ್ತೆ ಅವನ್ ಬಟ್ಲರ್ ಆಂಥೋನಿ ಜೊತೆ.
ಹಾಗಿದ್ರೆ ಇವತ್ತಿನ ಕಾನ್ಸರ್ಟ್ ಹೇಗಿತ್ತು ಆಂಟನಿ ಅವರೇ? ತುಂಬಾ ಚೆನ್ನಾಗಿತ್ತು ಸರ್. ನೀವು ಸರ್ ಅನ್ಬೇಡಿ, ನನ್ನ ನಿಮ್ ಮಗ ಅನ್ಕೊಳ್ಳಿ. ನೀವು ನನ್ನ ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬಂದಿದ್ದೀರಾ. ನೀವು ನನ್ನ ವಿಜಯ್ ಅಂತಾನೆ ಕರೀರಿ. ಈಗ ಹೇಳಿ, ಇವತ್ತು ಮ್ಯೂಸಿಕ್ ಕಾನ್ಸರ್ಟ್ ಹೇಗಿತ್ತು ಅಂತ. <laughs> ಆಗ್ಲಿ ಚಿಕ್ಕ ಸಾಹೇಬ್ರೆ, ಇವತ್ ನೀವು ಹಾಡಿದ್ರಲ್ಲ ಆ ಹಾಡು ತುಂಬಾ ಚೆನ್ನಾಗಿತ್ತು. ಆ ಹಾಡು ನಿಮ್ಗೋಸ್ಕರ ಮಾಡಿರೋ ಹಾಗಿತ್ತು. <laughs> ಅಷ್ಟಕ್ಕೂ ಅದು ನನ್ನ ಮೊದಲನೇ ಕವಿತೆ ಆಗಿತ್ತು. ಅದ್ ನಾನು ಕಾಲೇಜಲ್ಲಿ ಬರ್ದಿದ್ದು.
ಆಗ ಅಚಾನಕ್ಕಾಗಿ ಚರಣ್ ಕಾಲ್ ಮಾಡ್ತಾನೆ.
ಹಾ ಚರಣ್, ಹೇಳು, ಏನ್ ವಿಷಯ? ಏನಿಲ್ಲ, ಸುಮ್ನೆ ಮಾಡ್ದೆ. ಕೇಳ್ಪಟ್ಟೆ ನೀನಂತೂ ತುಂಬಾ ಬ್ಯುಸಿ ಆಗಿದ್ಯಾ ಅಂತ. ಬಾರಪ್ಪ, ಇಲ್ಲೇ ಬ್ರಿಡ್ಜ್ ಹತ್ರ ಕೂತಿದ್ದೀನಿ. ಒಂದ್ ವೇಳೆ ಸಮಯ ಇದ್ರೆ ನಮ್ಮಂತ ಚಿಕ್ಕವ್ರನ್ನ ಸ್ವಲ್ಪ ಮೀಟ್ ಮಾಡಪ್ಪ. <laughs> ಏನಂತ ಮಾತಾಡ್ತೀಯೋ? ನಾನ್ ಬರ್ತೀನಿ, ಅದೇ ದಾರಿಯಲ್ಲಿ ಹೋಗ್ತಾ ಇದ್ದೀನಿ. ಆದ್ರೆ ನಿನಗೆ ಗೊತ್ತು ನಾನು ಬ್ರಿಡ್ಜ್ ರೂಟಲ್ಲಿ ಹೋಗ್ತೀನಿ ಅಂತ?
ನಿಮ್ಮ ಅಣ್ಣ ಮಹೇಶ್ ಹೇಳಿದ್ದು. ಬಾ, ನಿನ್ನ ಹಳೆ ಲವರ್ ಶಿವಾಂಗಿ ಕೂಡ ಇದ್ದಾಳೆ, ಮತ್ತೆ ನಮ್ಮ ಅವಿನಾಶ್ ಕೂಡ. ಸರಿ, ಬರ್ತೀನಿ. ನಡೀರಿ ಅಂತನಿ ಅವರೇ, ಹೋಗ್ತಾ ದಾರಿಯಲ್ಲಿ ಬ್ರಿಡ್ಜ್ ಸಿಗುತ್ತಲ್ಲ, ಅಲ್ಲಿ ಕಾರನ್ನ ನಿಲ್ಸಿ. ನೀವು ಹೇಳ್ದಾಗೆ ಆಗ್ಲಿ.
ಸ್ವಲ್ಪ ಹೊತ್ತಲ್ಲೇ ವಿಜಯ್ ಮತ್ತೆ ಆಂಥೋನಿ ಬ್ರಿಡ್ಜ್ ಮೇಲೆ ಗಾಡಿನ ಸ್ಟಾಪ್ ಮಾಡ್ತಾರೆ.
ನಾವು ಬ್ರಿಡ್ಜ್ ಹತ್ರ ಬಂದಾಯ್ತು ಮಾಲೀಕ್ರೆ, ಆದ್ರೆ ನಿಮ್ ಫ್ರೆಂಡ್ಸ್ ಎಲ್ಲೂ ಕಾಣಿಸ್ತಾ ಇಲ್ವಲ್ಲ?
ಅಲ್ಲಿ ಅಚಾನಕ್ಕಾಗಿ ಬುಲೆಟ್ ಫೈರ್ ಆಗುತ್ತೆ.
ಚಿಕ್ಕ ಸಾಹೇಬ್ರೆ, ಚಿಕ್ಕ ಸಾಹೇಬ್ರೆ!
ವಿಜಯ್ಗೇನೂ ಆಗಲ್ಲ, ಆದ್ರೆ ಆಂಥೋನಿ ಕೈ ಮೇಲೆ ಆ ಬುಲೆಟ್ ತಾಗುತ್ತೆ. ಅವನ್ಗೆ ತುಂಬಾನೇ ಪೆಟ್ಟಾಯ್ತು. ವಿಜಯ್ ಕಾರಿಂದ ಕೆಳಗಿಳಿದು ಆಂಥೋನಿಗೂ ಕೂಡ ಹೊರಗ್ ಬರಕ್ಕೆ ಹೇಳ್ತಾನೆ. ಆಗ ಅಲ್ಲಿ ಯಾರೋ ಬರ್ತಿರೋ ಶಬ್ದ ಕೇಳಿಸುತ್ತೆ.
ವೈರ ಮತ್ಸರ ಸ್ವಾರ್ಥ ವಂಚನೆ, ನಾವು ಕ್ರಿಮಿಗಳೆಲ್ಲವ ತೊಡೆವೆವು, ದೇಶ ಸೇವೆಗೆ ದೇಹ ಸವೆಸುವು, ದೀಕ್ಷೆ ಹಿಂದೆ ತೊಡೆವೆವು. <laughs> ಎಂತ ಕವಿತೆ! ನಿನ್ನ ಪೂರ್ತಿ ಶ್ರಮ ಹಾಗೆ ನಿನ್ನ ಗುರಿ ತೋರಿಸುತ್ತೆ.
<laughs> ರಾಕ್ ಸ್ಟಾರ್ ವಿಜಯ್, ನಮಗೂ ಕೂಡ ಈ ಮ್ಯೂಸಿಕ್ನ ಕೇಳಿಸಿ ಅಲ್ವಾ ಹಾಡ್ ಜೊತೆಗೆ?
ಇನ್ಮೇಲೆ ಬಹುಶಃ ನಮ್ಗೆ ಇವನ್ ಹಾಡು ಕೇಳಕ್ ಆಗಲ್ಲ ಅನ್ಸುತ್ತೆ. ಯಾಕಂದ್ರೆ ಇವನು ಸ್ವರ್ಗಕ್ಕೆ ಹೋಗ್ತಾನೆ, ಮತ್ ನಾವು ನರಕಕ್ಕೆ ಹೋಗ್ತೀವಿ. ಯಾಕೆ ಈಗ ತಾನೇ ನಾನು ಮೊದಲನೇ ಹೆಜ್ಜೆ ಇಟ್ಟಿದ್ದೆ, ಅದಕ್ಕೋಸ್ಕರ ನಾನು ಪೂರ್ತಿ ಜೀವನ ಕಷ್ಟಪಟ್ಟಿದ್ದೆ. ಈ ಪ್ರಶ್ನೆಗಂತೂ ನಾನ್ ನಿನ್ನ ಹತ್ರ ಕೇಳ್ತಾ ಇಲ್ಲ, ನಾನ್ ಕೇಳ್ತಾ ಇರೋದು ಆ ದೇವ್ರ ಹತ್ರ. ನೀವೆಲ್ಲ ಮನುಷ್ಯರಲ್ಲ.
ಓ, ನಿಮ್ಗೆ ವಿಷಯ ಗೊತ್ತಾಗ್ಬೇಕಾಗಿಲ್ವಾ ಯಾಕ್ ನಿಮ್ಮನ್ನ ಟಾರ್ಗೆಟ್ ಮಾಡಿದೀವಿ ಅಂತ?
ನೀನು ಒಂದ್ಸಲ ನಿನ್ನ ಪ್ರೀತಿನ, ಅಂದ್ರೆ ನನ್ನ ಯಾಮಾರಿಸ್ಬಿಟ್ಟೆ. ಇದು ನಿನ್ನ ಕಾರಣ. ಚರಣ್, ಅವನ್ನ ಕಂಡ್ರೆ ನಿನಗೆ ಇಷ್ಟ, ಆದ್ರೆ ಅವನ್ ಅನ್ಕೊಂಡಿದ್ದಾನೆ ನನ್ನ ಕಾರಣದಿಂದ ನೀನು ಅವನನ್ನ ನೋಡ್ತಾ ಇಲ್ಲ ಅಂತ. ಮತ್ತೆ ಅದಕ್ಕೆ ಕಾರಣ ನನ್ನ ಯಶಸ್ಸು. ಇನ್ನು ಈ ಅವಿನಾಶು ದುರಾಸೆಯಿಂದ, ನನ್ನ ಮ್ಯಾನೇಜರು ದುಡ್ಡಿನ ಆಸೆಯಿಂದ ನನಗೆ ಮೋಸ ಮಾಡ್ತಾ ಇದ್ದಾನೆ. ನಾಲ್ಗೆ ಉದ್ದ ಬಿಡೋದು ಇವನ ಅಭ್ಯಾಸ ಆಗಿದೆ. ಈ ಆಂಟನಿನ ನಿನ್ನ ತಂದೆ ತರ ನೋಡ್ತೀಯ ಅಲ್ವಾ? ನಿನ್ನ ಕಣ್ಣು ಮುಂದೆನೆ ಇವನ್ನ ಸಾಯಿಸಿದಾಗ ಅವಾಗ ಇಬ್ರಿಗೂ ನೋವಾಗುತ್ತೆ.
ಚರಣ್ ವಿಜಯ್ ಮೇಲೆ ಬುಲೆಟ್ ಅನ್ನ ಹಾರಿಸ್ತಾನೆ. ಇಲ್ಲಿ ಅವಿನಾಶ್ ಆಂಥೋನಿ ಕತ್ತನ್ನ ಹಿಸುಕ್ತಾನೆ. ಮತ್ತೆ ಅವನ್ ತಂದೆ ಸಮಾನವಾದ ಆಂಥೋನಿಯನ್ನ ತನ್ನ ಕಣ್ಮುಂದೆ ಸಾಯೋದನ್ನ ನೋಡ್ತಾನೆ. ಆದ್ರೆ ಅವನಿಗೆ ಏನೂ ಮಾಡಕ್ಕಾಗಲ್ಲ.
ಇವಾಗ ನೋಡು, ಇವನು ಸಾಯ್ತಾರದ್ನ ನೋಡು. <laughs> ಬೇಡ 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 ಆಂಟನಿ.
ಆಂಥೋನಿ ಅಲ್ಲೇ ಬಿದ್ದು ಸತ್ ಹೋಗ್ತಾನೆ. ಇಲ್ಲಿ ಚರಣ್ ರಾಕ್ ಸ್ಟಾರ್ ವಿಜಯ್ ತಲೆಗೆ ಗುಂಡ್ ಹಾರಿಸಿ ಅವನನ್ನ ಕೊಲೆ ಮಾಡ್ತಾನೆ.
ಆಂಟನಿ, ಈ ಶವನ ಇಲ್ಲಿಂದ ಎತ್ಕೊಂಡು ಹೋಗು, ಮತ್ತೆ ಇವನ್ ಫೋನ್ ತಗೊಂಡು ಉಳಿದವ್ರಿಗೆ ಮೆಸೇಜ್ ಹಾಕಿ ಇಲ್ಲಿಗೆ ಬರಕ್ ಹೇಳು. ನೀವು ಹೇಳ್ದಾಗೆ ಆಗ್ಲಿ ಚಿಕ್ಕ ಸಾಹೇಬ್ರೆ. ಈಗ ಆ ದಿನ ಏನು ದೂರ ಇಲ್ಲ. ನನಗೆ ಮುಕ್ತಿ ಮತ್ತೆ ಸೇಡ್ ತೀರ್ಸ್ಕೊಳ್ಳೋಂತ ರಾತ್ರಿ ಬರೋ ದಿನ.
ಮತ್ತೆ ಮುಂದಿನ ಶತ್ರುಗಳ ಬರುವಿಕೆಯನ್ನು ಅವನು ಕಾಯ್ತಾ ಇರ್ತಾನೆ. ಮತ್ತೆ ಇನ್ನೊಂದ್ ಕಡೆ ಚರಣ್ ಮನೆಗೆ ಶಿವಾಂಗ್ ಮತ್ತೆ ಅವಿನಾಶ್ ಬಂದಿದ್ರು.
ಚರಣ್, ಅದೇನ್ ವಿಷ್ಯ ಇಷ್ಟೊಂದು ಅರ್ಜೆಂಟ್ ಆಗಿರೋದು? ಇಷ್ಟೊಂದ್ ಬೇಗ ಬೇಗ ಬರೋಕ್ ಯಾಕೆ ಹೇಳ್ದೆ ನಮ್ಗೆ? ಅಂತ ಏನ್ ವಿಷಯ ಇತ್ತು?
<laughs> ದುಡ್ಡಿನ ಬೆಟ್ಟ ಸಿಕ್ತು, ಅದು ತುಂಬಾನೇ. ಗೊತ್ತಿಲ್ಲ ಎಷ್ಟು ದುಡ್ಡು ಬಿಟ್ಟೋಗಿದ್ದ ಅಂತ. ಅವನ್ ಸತ್ತೋದ್ಮೇಲೂ ಕೂಡ ಖಾಲಿ ಆಗ್ತಾನೆ ಇಲ್ಲ. ಯಾರು? ವಿಜಯ? ಹಾ ಹಾ, ಮತ್ತಿನ್ಯಾರು? ನಾವ್ ಯಾವತ್ತು ಅವನ ಸಾಯಿಸಿದ್ವೋ? ಅವನವತ್ತು ಯಾವ್ದೋ ಕಾಸ್ಟ್ಲಿ ಡೈಮಂಡ್ ಹಾಕೊಂಡು ಹೋಗಿದ್ದ. ಅದು ಅವನ್ ಜೊತೆನ ಆ ಬ್ರಿಡ್ಜ್ ಕೆಳಗಡೆ ಹೂತೋಗಿದೆ ಅನ್ಸುತ್ತೆ. ನಾವು ಅದನ್ನ ತೋಡ್ಬಿಟ್ಟು ಆ ವಜ್ರನ ಆಚೆ ತೆಗಿಬೇಕು.
<laughs> ಅವನಿಗೆ ಹೀಗೆ ಆಗ್ಬೇಕಿತ್ತು. ಅವನಿಗೆ ಸತ್ಮೇಲೂ ಕೂಡ ಶಾಂತಿ ಸಿಗ್ಬಾರ್ದು. ಅವನು ಸ್ಮಶಾನದಲ್ಲಿ ಕೂಡ ನೆಮ್ಮದಿಯಾಗಿ ಇರಬಾರ್ದು.
ಸಾಕ್ ಮಾಡು ಶಿವಾಂಗಿ, ನೀನ್ ಅದೆಂತ ಲವರೋ ಗೊತ್ತಿಲ್ಲ ಕಣೆ. ಮತ್ತೆ ಚರಣ್, ಇದನ್ನೆಲ್ಲ ನಿಂಗೆ ಯಾರು ಹೇಳಿದ್ದು? ನನಗಿದ್ನೆಲ್ಲ ಹೇಳಿದ್ದು ಅವ್ರ ಅಣ್ಣ ಆ ಮಹೇಶೇ. ಆದ್ರೆ ಅವನಿದ್ನ ನಮ್ಗೆ ಯಾಕೆ ಹೇಳ್ದ? ಇಷ್ಟು ಚಿಕ್ಕ ಕೆಲ್ಸ ಆಗಿದ್ರೆ ಅವನೇ ಮಾಡ್ತಿದ್ನಲ್ಲ, ಮತ್ತೆ ಎಲ್ಲ ದುಡ್ಡು ಅವನದೇ ಆಗ್ತಿತ್ತಲ್ಲ. ಅವನ ಹತ್ರ ಅಷ್ಟೊಂದ್ ಧೈರ್ಯ ಎಲ್ಲಿದೆ? ಅಲ್ಲ, ಅಷ್ಟೊಂದ್ ಧೈರ್ಯ ಇದ್ದಿದ್ರೆ ನಮ್ಮ ಕೈಯಿಂದ ಅವ್ರ ತಮ್ಮನ್ನ ಯಾಕೆ ಸಾಯಿಸ್ತಾ ಇದ್ದ? ಅವನಲ್ಲಿ ಹತ್ರ ಕೂಡ ಬರ್ಲಿಲ್ಲ, ಇದಕ್ಕೂ ಕೂಡ ಹೆದರ್ಕೊಂಡಿರ್ತಾನೆ, ಅಪ್ಪಿ ತಪ್ಪಿ ಸಿಕ್ಕಾಕೊಂಡ್ಬಿಟ್ರೆ ಅಂತ. ಹಾ, ಅವನ್ ಮುಟ್ಟಾಳ ಅಂತೂ ಹೌದು, ಹಾಗೆ ಹೆದರ್ಪುಕಲ. ಅಲ್ಲ, ಒಂದು ಸಲ ಅವನ್ ತಮ್ಮನ ಹತ್ರ ಡೈರೆಕ್ಟ್ ಆಗಿ ಕೇಳಿದ್ರೆ ಅವನ್ ಎಲ್ಲಾ ಪ್ರಾಪರ್ಟಿನೂ ಅಣ್ಣಂಗೆ ಕೊಟ್ಬಿಡ್ತಿದ್ದ. ಆದ್ರೆ ಅವನ್ ಅನ್ಕೊಂಡ ವಿಜಯ್ ಕೊಡಲ್ಲ ಅಂತ, ಅದಕ್ಕೆ ಅವನು ನಮ್ಮ ಹತ್ರಕ್ ಬಂದ. ನಾಳೆ ರಾತ್ರಿ ಮತ್ತೆ ಅವನ್ನ ಲೂಟಿ ಮಾಡೋಣ. ಅವನ್ ಸತ್ ಮೇಲೂ ಕೂಡ ಅವನಿಗೆ ನೆಮ್ಮದಿ ಸಿಗಕ್ ಬಿಡ್ಬಾರ್ದು ನಾವು. <laughs>
ಈ ಸಂತೋಷ ತುಂಬಾ ದಿನ ಇರುತ್ತೋ ಅಥವಾ ಇಲ್ವೋ ಇದನ್ನ ಸಮಯನೇ ತೋರ್ಸುತ್ತೆ. ಅದ್ಯಾವುದು ಲೆಕ್ಕಿಸ್ದೆ ಮೂರು ಜನ ಸೇರಿ ಆ ಮೂರು ಜನ ಸೇರ್ಕೊಂಡು ಮಾರನೇ ದಿನ ರಾತ್ರಿ ಆ ಬ್ರಿಡ್ಜ್ ಕೆಳಗಡೆ ಹೋಗ್ತಾರೆ. ತುಂಬಾ ಹೊತ್ತು ಮಣ್ ತೆಗೆದ್ಮೇಲೆ ಅಲ್ಲಿ ಅವ್ರಿಗೊಂದು ಶವ ಸಿಗುತ್ತೆ. ಆ ಶವ ಮಹೇಶ್ದಾಗಿರುತ್ತೆ. ಆಗ ಅದೇ ರಾಕ್ ಸ್ಟಾರ್ನ ಮ್ಯೂಸಿಕ್ ಕೇಳ್ಬರುತ್ತೆ. ಹಿಂದೆ ರಾಕ್ ಸ್ಟಾರ್ ನಿಂತ್ಕೊಂಡಿದ್ದ ತನ್ನ ಲಾಯಲ್ ಬಟ್ಲರ್ ಆಂಥೋನಿ ಜೊತೆ. ಅವನು ಮೂರು ಜನರ ಮೇಲೆ ಗಿಟಾರಿಂದ ಹಲ್ಲೆ ಮಾಡ್ದ. ಮತ್ತೆ ಆ ಮೂರು ಜನ ಮೂರ್ಛೆಗೆ ಹೋದ್ರು. ಸ್ಟೇಜ್ ತಯಾರಾಯ್ತು. ಆಡಿಯನ್ಸಲ್ಲಿ ಮೂರು ಜನ ಚರಣ್, ಶಿವಾಂಗಿ ಮತ್ತೆ ಅವಿನಾಶ್ ಗಿಟಾರ್ ತಂತಿಯಿಂದ ಬಂಧಿಸಲ್ಪಟ್ಟಿದ್ರು. ಮತ್ತೆ ರಾಕ್ ಸ್ಟಾರ್ ತನ್ನ ಜೀವನದಲ್ಲೇ ಲಾಸ್ಟ್ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದ. ಗಿಟಾರ್ ಮ್ಯೂಸಿಕ್ ನಡೀತಾನೇ ಇತ್ತು. ಸಂಗೀತ ಮಧುರವಾಗಿದ್ರೂ ಆ ಸಂಗೀತ ಭಯ ಪಡೋ ತರ ಇತ್ತು.
ತುಂಬಾ ಅದ್ಭುತ ಚಿಕ್ಕ ಸಾಹೇಬ್ರೆ, ಧನ್ಯವಾದ ಧನ್ಯವಾದ.
ವಿಜಯ್, ಅದ್ ನೀನೇ ಅಲ್ವಾ?
ವಿಜಯ್ ಅಲ್ಲ, ರಾಕ್ ಸ್ಟಾರ್. ವಿಜಯ್ ಅಂತೂ ಸತ್ತೋಗ್ಬಿಟ್ನಲ್ಲ. ನೀವೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವೆಲ್ಲ ಬದುಕಿರೋದಕ್ಕೆ? ನನ್ ತಪ್ಪಲ್ಲ ಅದು, ನಿನ್ನ ಕಾರಣದಿಂದ ನನಗೆ ಶಿವಾಂಗಿ ಸಿಗ್ಲಿಲ್ಲ. ಹಾಗಿದ್ರೆ ಇವಾಗ ಅವಳು ನಿನಗೆ ಸಿಕ್ಬಿಟ್ಲಾ? ನಾನ್ ಸತ್ತೋದ್ಮೇಲೆ ಅವಳ ಮುಗ್ದಲ್ಲಿ ನಿನಗೆ ಪ್ರೀತಿ ಕಾಣಿಸ್ತಾ? ಅದು ಅದು <laughs> ನೀನ್ ನನ್ ಕಣ್ ಮುಂದೆನೆ ನನ್ನ ತಂದೆಯ ಸಮಾನರಾದ ಮನುಷ್ಯನ ಸಾಯಿಸಿದ್ಯಲ್ಲ, ಅದೇ ರೀತಿ ನಿನ್ನ ಸಮಯ ಕೂಡ ಬಂದಿದೆ.
ವಿಜಯ್, ನನ್ನ ಬಿಟ್ಬಿಡೋ. ನಾನೇನೆಲ್ಲ ಮಾಡಿದ್ನೋ ಅದು ನಿಜವಾಗ್ಲೂ ದ್ವೇಷದ ಭಾವನೆಯಿಂದ ಅಲ್ಲ. ಅದು ಕೇವಲ ಬಿಸ್ನೆಸ್ ಆಗಿತ್ತು, ಬೇರೆ ಏನು ಅಲ್ಲ.
ಆಂಥೋನಿ ಗಿಟಾರ್ ತಂತಿಯಿಂದ ಚರಣ್ ಕಾಲನ್ನ ಕೊಯ್ದ್ಬಿಡ್ತಾನೆ ಮತ್ತೆ ನೆಲದ ಮೇಲೆ ಅವನ್ ತಲೆನ ಹಿಡಿದು ಶಿವಾಂಗಿ ಸಾಯೋದನ್ನ ಅವನಿಗೆ ತೋರಿಸ್ತಾನೆ.
ಅವಳಿಗೇನು ಮಾಡಬೇಡಿ. ಇಲ್ಲ. ಒಳ್ಳೇದು ಕೆಟ್ಟದ್ರಲ್ಲಿ ಭೇದ ಮಾಡಬಾರ್ದು. ಈ ಪ್ರಪಂಚಕ್ಕೆ ಬಂದ್ಮೇಲೆ ಎಲ್ಲಾ ಕರ್ಮನು ಅನುಭವಿಸ್ಬೇಕು. ಇಲ್ಲ, ಇದು ಪ್ರತೀಕಾರ. ಇದನ್ನ ಸ್ವತಃ ಕರ್ಮ ಅನ್ಕೋ, ನನ್ನ ಪಿಶಾಚಿ ಅನ್ಕೋ, ಅಥವಾ ಅಧರ್ಮ ಅನ್ಕೋ. ನಾನು ಚಿತೆಯಿಂದ ಮತ್ತೆ ಬಂದಾಗಿದೆ, ಮತ್ತೆ ಸಾವಿನ ಕವಿತೆಯನ್ನ ಹೇಳೋದಕ್ಕೆ. ನನ್ನ ಸಂಗೀತಕಾರ ಅನ್ಕೋಬೇಡಿ, ನನ್ನ ಯಮ ಅನ್ಕೊಳ್ಳಿ.
ರಾಕ್ ಸ್ಟಾರ್ ದೆವ್ವ ಆಗಿದ್ದ. ಅವನು ಮ್ಯೂಸಿಕ್ನ ನುಡಿಸ್ತಾ ಇರೋ ತನ್ನ ಗಿಟಾರಿನಿಂದ ಇಬ್ರು ಮೇಲೆ ಜೋರಾಗಿ ಹಲ್ಲೆ ಮಾಡ್ತಾನೆ ಮತ್ತೆ ತನ್ನ ಸೇಡನ್ನ ಹೀಗೆ ತೀರಿಸ್ಕೊಳ್ತಾನೆ. ಹೀಗೇನೆ ತುಂಬಾ ಹೊತ್ತು ನಡೀತು. ಮತ್ತೆ ಆಂಥೋನಿ ಬಂದು ರಾಕ್ ಸ್ಟಾರನ್ನ ಸ್ಟಾಪ್ ಮಾಡ್ತಾನೆ.
ಇವ್ರೀಗ ಸತ್ತೋಗಿದ್ದಾರೆ ಮಗ್ನೆ, ನಮ್ಗೀಗ ಮುಕ್ತಿ ಸಿಕ್ಕಿದೆ.
ಅವ್ರ ಎಲ್ರ ಜೊತೆ ರಾಕ್ ಸ್ಟಾರಿನ ಸೇಡು ಮತ್ತೆ ಅವನ್ ಕೊನೆ ಕೆಲ್ಸ ಮುಗಿದ್ ಹೋಯ್ತು. ಆಂಥೋನಿ ಮತ್ತೆ ರಾಕ್ ಸ್ಟಾರ್ ವಿಜಯ್ ಅಲ್ಲಿಂದ ಮಾಯವಾಗ್ತಾರೆ.